ಹೋದನಲ್ಲ,
ಅಲ್ಲೇ ಗೊತ್ತಾಯ್ತು.
ಈಗ ಒಂದ್ ಸ್ವಲ್ಪ ಸಣ್ಣಾಗಿದೆಯಲ್ಲ.
ನಿಮ್ಗೆ ಅನಿಸ್ತಿದೆ, ನನ್ಗೆ ಅನಿಸ್ತಿಲ್ಲ.
ಚೆನ್ನಾಗಿದೆ ಸರ್, ನೀವು ಚೆನ್ನಾಗಿದ್ದೀರಾ? ನಮ್ದು ರಾಯಚೂರು. ರಾಯಚೂರು ಹೋದನಲ್ಲ,
ಅಲ್ಲೇ ಗೊತ್ತಾಯ್ತು.
ಈಗ ಒಂದ್ ಸ್ವಲ್ಪ ಸಣ್ಣಾಗಿದೆಯಲ್ಲ.
ನಿಮ್ಗೆ ಅನಿಸ್ತಿದೆ, ನನ್ಗೆ ಅನಿಸ್ತಿಲ್ಲ.
ಗಜ ಅಂತ ಹೆಂಗ್ ಕರೆಯೋದು? ಅವ್ರ ಹೆಸ್ರೇ
ಗಜ
ಹಾ ಎಲ್ಲ
ಗಜೇಂದ್ರನಾ ಅಥವಾ
ಗಜರಾಯ ನಮ್ ತಗಿರಿ.
ಅವನು
ಬರ್ಬೇಕು.
ಸಂತೋಷಗ ಆರೋಗ್ಯಗ ನಗುಮಕ ಯಾವಾಗ್ಲೂ. ಆ ಬಹಳ ಸಂತೋಷ ನಮ್ಗೆ. ಬಹಳ ನಿನ್ ನೋಡಿದ್ರೆ ಗಜ ಗಜ ಭೀಮ. ಹ್ಮ್
ಏನು ಮಾಡೋದು?
ಒಳ್ಳೇದಾಗ್ಲಿ.
ಓಕೆ.
ಬೆಳಗ್ಗೆ ಎಕ್ಸರ್ಸೈಸ್ ಮಾ ಇದು ಇದು ಮಾಡ್ತಾ ಇದೀಯ, ವಾಕ್ ಮಾಡ್ತಾ ಇದೀಯಾ?
ವಾಕ್ ಮಾಡ್ತಾನೆ ಇರ್ತೀನಿ ಮಾಮ.
ಹ್ಮ್ ಹ್ಮ್ ಕೆಲಸ ಮಾಡ್ಬೇಕಿಲ್ಲ ಒಂಚೂರು?
ಇಲ್ಲಿಂದ ಅಲ್ಲಿಗಂತ ಹೋಗ್ತೀನಿ ಮಾಡ್ಕೊಂಡು. ಕೆಲಸ ನಂದು ಆಟ ಅರ್ಧ ಪಾತ್ರ ತೊಳ್ದು.
ಪಾತ್ರೆ ತೊಳೆದಾಯ್ತ.
ಪಾತ್ರೆ ತೊಳೆದ್ಯಾ? ಹ್ಮ್, ಪಾತ್ರೆ ತೊಳೆದ್ರಿಂದ ಏನ್ ತೊಂದ್ರೆ ಏನಿಲ್ಲ ಬಿಡು, ಆರಾಮಾಗಿರ್ತೀಯ. ಹ್ಮ್, ಅಣ್ಣ ಚೆನ್ನಾಗಿ ನೋಡ್ಕಂತವನೆ. ಹಾ ಹಾ ಸರಿ ಕಣಪ್ಪ, ಬರಲ್ಯಾ?
ಸರಿ ಆಯ್ತು.
ಹಾ, ಹೊಟ್ಟೆ ನೋವಾಗೋದು ಇವನ್ ನೋಡಿ
ಇನ್ಸ್ಟಾಗ್ರಾಮ್ ಅಲ್ಲಿ.
ಇನ್ಸ್ಟಾಗ್ರಾಮ್ ಅಲ್ಲಿ. ಓ
ಗಜ, ಹೊಟ್ಟೆ ಹೊಟ್ಟೆ ಕರಗಿಸಲ್ವೇನೋ?
ಕಳ್ಸೋಣ, ನೋಡೋಣ.
ಕರಗ್ಸೋಣ ಕರಗ್ಸೋಣ, ಟೈಮ್ ಐತೆ ಅದಕ್ಕೆ, ಟೈಮ್ ಐತೆ ಅದಕ್ಕೆ ಕರ್ಸಕ್ಕೆ.
ಆಯ್ತು. ಯಾಕಪ್ಪ ಅರ್ಧ ಬಂದ್ರೆ?
ಏ ನಾನು ಮಾಡ್ಕಂತೇನ ಕಣಪ್ಪ, ಮಾಡ್ಕಂತೀಯ ಹುಡ್ಗಿನ?
ಹಾಂ, ಯಾವ ಊರಿಗೇನು ತೋರ್ಸಲ್ಲ, ಯಾರು ತೋರ್ಸಲ್ಲಪ್ಪ.
ಅಲ್ಲ ನಾವು ತೋರಿಸ್ತೇವೆ.
ಎಡಗೈ ಇರ್ಬಾರ್ದಂತೆ.
ನೋಡಿ, ಎರಡು ಕಾಯಿ ಇರ್ಬಾರ್ದು ಅಂತ, ಆರು ಗಾನ ಇರ್ಬಾರ್ದು ಅಂತ. ಯಾವ ಊರಿಗೆ ಸಾವಸ ಬೇಡ, ಸುಮ್ಮನೆ ಇಲ್ಲೇ ಇಬ್ರು ಸಾಕು ಸುಮ್ಮನೆ.
ಯಾರು ಸಮಸ್ಯೆ ಬೇಡ. ಅಲ್ಲ, ನಮ್ಮ ರಾಯಚೂರ್ ಕಡೆ ಚೆನ್ನಾಗಿರುತ್ತೆ ಹುಡುಗಿ.
ಚೆನ್ನಾಗಿರ್ತದೆ. ನೀವು ಯಾವ್ದಾನ ಕಲ್ ತೋರ್ಸ್ರಿ, ಎರಡು ಕೈ ಆರು ಕೈ ಬೇಡಪ್ಪ.
ಹಾ, ಅದಕ್ಕೆ
ಮದುವೆ ಆಗೋದು ಬೇಡ.
ಗಜಭೀಮ.
ಮದ್ವೆ ಆಗೋದು.
ಈಗ ಆರಾಮಾಗಿ ಸಂತೋಷ ಗದಿಯ, ಯಾಕ್ ಬೇಕು ನಿನ್ನಂತ ತಗಲಕ್ಕಳದು ಬೇಡ ಅಂತೀಯ?
ನೋಡಿ, ಕರೆಕ್ಟ್.
ಅಯ್ಯೋ, ಇವನು ಸ್ವಲ್ಪ ದಿನ ನಾನಂತೂ ಹುಚ್ಚಾಬಿಟ್ಟಿದ್ದೆ ಇವನ್ಗೋಸ್ಕರ. ನಾನು ಅಜ್ಜಿದೊಂದು ಇವ್ರದ್ದು, ನಾನು ಅಜ್ಜಿ ಈಗೂ ನೋಡಿದ್ರೆ ನನ್ನ ಕಣ್ಣಾಗ ನೀರು ಬರುತ್ತೆ ನನಗೆ. ಅಜ್ಜಿ ನಾನು ಇರಕ್ಲೆ ಒಂದ್ಸತಿ ನಾನು ಬರ್ಲಿಲ್ಲ ಅನಿಸ್ತೈತಿ, ನೋವು ಒಂದ್ ಕಡೆಗೆ. ಓ ಒಂದ್ಸತಿ ನಾನು ನೋಡಿ ಬರ್ಬೇಕಾಗಿತ್ತು, ನೋಡಿ ಬರ್ಬೇಕಾಗಿತ್ತು. ಅಜ್ಜಿದು ಬಹಳ ಒಂದು ಇತಿಹಾಸನ ಮಾಡ್ಬಿಡ್ತಿ ಅಜ್ಜಿ. ಒಂದ್ ಒಂದೂವರೆ ವರ್ಷ ಇದ್ದಾಗೆ ನಿಮ್ ಜೊತೆಗೆ ಏ ಇತಿಹಾಸನ ಮಾಡ್ಬಿಡ್ತು ಬಿಡು ಅಂತ. ನಾವು ಪುಣ್ಯ, ನಾವು ಅವ್ರದ್ದು ಒಂದು ಮಾಡಿದ್ರಲ್ಲ, ಆಗ ಅದು ಅದು ಯಾರಿಗೆ ಬರಲಾರ್ದದು. ಒಳ್ಳೆ ಪುಣ್ಯದ ಕೆಲಸ ಮಾಡ್ತಾ ಇದ್ದೀರ. ಈ ಏಜ್ ಚಿಕ್ಕ ಏಜಿಗೆ ಇಷ್ಟು ಬುದ್ಧಿ ಬರ್ಬೇಕಾರ ಭಗವಂತ ನಿಮ್ಗೆ. ಅದೇ ನಾನು ಅದೇ ಅನ್ಕಂತೀನಿ, ಇದು ಎಲ್ಲ ನಾವು ಮಾಡೋದು ಪ್ರಶ್ನೆ ಇಲ್ಲಿ ಬರಲ್ಲ. ಇಲ್ಲಿ ಏನಿದ್ರು ಆ ಭಗವಂತನ ಆಗ್ರಿಮೆಂಟ್ ಆಗಿರ್ತಾವೆಲ್ಲ. ನಾವೇ ನಮ್ಮಿಂದ ನಾವೇನು ಮಾಡ್ಕೊಳಕ್ಕಾಗಲ್ಲ ಅಷ್ಟೇ. ಆ ಭಗವಂತ ನಿನಗೆ ಅದನ್ನೊಂದು ಬುದ್ಧಿ ಸರಿಯಾಗಿ ತಲೆಗೆ ತುಂಬಿ ಕಟ್ಟದು. ಹುಳಿ ಎಷ್ಟು ಸುತ್ತಿಗೆ ಹುಳಿ ಎಷ್ಟು ಪೆಟ್ಟು ತಿಂತೈತೆ ಅದು ಮೂರ್ತಿನ.
ಅದು ಪೆಟ್ಟು ತಿನ್ಲಿಲ್ಲ, ಏ ಬೇಡಪ್ಪ ಅಂತಂತ ಮೆಟ್ಲಾಗುತ್ತೆ ಅದು, ಎಲ್ಲರೂ ತುಳ್ಕೊಂತ ಹೋಗ್ತಾರೆ. ನೀವು ಉಳಿ ಪೆಟ್ಟು ತಿಂದು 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 ಮೂರ್ತಿ ಆಯ್ತು ಅಲ್ಲಿಗೆ. ಅದಕ್ಕೆ ಎಲ್ಲರಿಗೂ ಕೈ ಮುಗಿಲೇಬೇಕು. ಹ್ಮ್ ಅದೇ ನಿಂದು ಉಳಿಪೆಟ್ಟು ನಮ್ಗೆ ಅದೇ ಅಂತೀನಿ, ಉಳಿಪೆಟ್ಟು ತಿಂದವನು ಮನುಷ್ಯನಿಗೆ ದೇವರು. ಏ ನಾನು ಉಳಿಪೆಟ್ಟು ತಿನ್ನೋದು ಬೇಡಪ್ಪ ಅಂತ ತುಳ್ಕೊಂಡು ಹೋಗ್ತಾರೆ. ಎಲ್ಲಾರು ಹೋಗೋದೇ ದೇವಸ್ಥಾನಕ್ಕೆ ಹೋಗ್ತೀವಿ, ಯಾವ್ದ ಮನೆಗೆ ಹೋಗಿ, ನಾವು ಎಂತ ಮನೆಗೆ ಹೋಗ್ತೀವಿ, ಒಂದರ ಮೆಟ್ಲು ಇರುತ್ತೆ. ನೀನ್ ತುಳ್ಕೊಂಡು ಹೋಗಪ್ಪ, ನೀನ್ ಅವತ್ತು ತಿಂದಿದ್ರೆ ನಿನಗೂ ಕೈ ಮುಗಿದಿದ್ರು, ತಿನ್ಲಿಲ್ಲ ಅಷ್ಟೇ, ನೀನ್ ತುಳ್ಕೊಂಡು ಹೋಗ್ತಾರೆ ನಿನಗೆ. ಅದಕ್ಕೆ ನೀವು ದೇವ್ ಅದು ದೇವಸ್ಥಾನದಲ್ಲಿ ದೇವ್ರು ಹೇಗೆ ಏನಿದಿ ನೀನು ಅದೇ ದೇವ್ರು ನೀನೀಗ. ಈಗೆಲ್ಲ ಮತ್ತೇನು ಸುಮ್ಮನೆ ಅದು ಎಲ್ಲರಿಗೂ ನಾನ್ ಮಾಡ್ತೀನಿ ನೀನ್ ಮಾಡ್ತೀನಿ ಅನ್ನೋರು ಎಷ್ಟೋ ಜನ ಹೋಗ್ಬಿಟ್ಟವ್ರೆ. ನಾವು ನೋಡ್ದಂಗೆ ನನ್ನ ನಾನು ಚಿಕ್ಕ ಏಜ್, ನಮ್ಗೆ ಏನೊಂದು ಭಾಳಲ್ಲ, ನನಗೊಂದು ಐವತ್ತಾರು ವರ್ಷ ನನಗೆ ಈಗ. ಬಟ್ ನಾವು ನೋಡಿದ್ವಿ ಇಂಥ ಅನುಭವದ ಮಾತು, ಅನುಭವ ಬುದ್ಧಿ, ಅದು ಭಗವಂತ ಲಿಸ್ಟ್ ಬರೆದು ಕಳಿಸಿದ್ದಾನೆ. ಯಾರ್ಯಾರ ಕೈಯಲ್ಲಿ ಎಷ್ಟು ಋಣ ತಿನ್ನಬೇಕು, ಎಷ್ಟು ಅನ್ನ ತಿನ್ನಬೇಕು, ಎಷ್ಟು ಗಾಳಿ ತಗೋಬೇಕು, ಎಷ್ಟು ಸೂರ್ಯನ ಬೆಳಕು ತಿನ್ಬೇಕನ್ನೋದನ್ನ ನಿನ್ನ ಕೈಯಲ್ಲಿ ಬಂದಿದ್ದಾರೆ ಅವರು. ನೀನೇ ಭಗವಂತ, ನೀನೇ ದೇವ್ರು ಅವ್ರಿಗೆ, ನೀನೇ ಅನ್ನದಾತ. ಯಾರು ಮಾಡ್ತಾರ ಸಾರ್? ನಮ್ಮ ತಂದೆ ತಾಯಿನ ನೋಡಲ್ಲ. ನಮ್ಮಪ್ಪ ಇವಾಗ ಬಿದ್ದು ನಾಲ್ಕು ವರ್ಷ ಆಯ್ತು, ಒಂದೇ ಬೆಡ್ಡು. ಮಕ್ಕಳದ್ರ ನಾವು ಮಾಡ್ಬೇಕು. ನಮ್ಮಪ್ಪ ಆಸ್ತಿ ಮಾಡಿಟ್ಟನ ಮಾಡಿಲ್ಲ ಅಂತ ಪ್ರಶ್ನೆ ಅಲ್ಲ ಅಲ್ಲ. ನಾವೊಬ್ಬ ತಾಯಿ ತಂದಿ ಹೊಟ್ಟಿ ಒಳಗಡೆ ಹುಟ್ಟಿವಪ್ಪ ಅಂತಂದ್ರೆ ನಾವ್ ಏನಕ್ಕೆ ನಾವು ಬೆಲೆ ಅವ್ರ ನಾವ್ ಎಷ್ಟು ತೀ ನಾವ್ ಎಷ್ಟು ದುಡಿದು ಇಟ್ರು ಅವ್ರಿಗೆ ತೀರ್ಸಕ್ಕಾಗತ್ತ? ಅದ್ ಋಣ ಯಾವತ್ತೂ ತೀರ್ಸಕ್ಕಾಗಲ್ಲ. ಅನ್ನ ಹಾಲು ಕುಡ್ದದ್ ಋಣ, ತಾಯಿ ಋಣ ನೀನ್ ಎಷ್ಟು ಏಳು ಜನ್ಮ ಎತ್ತಿ ಬಂದ್ರು ತೀರ್ಸಕ್ಕಾಗಲ್ಲ ಅದು. ಅಂತದನ್ನ ನೀನ್ ಇವತ್ತು ನೀನ್ ಇದು ಮಾಡ್ತಿ ಅಂತಂದಾಗೆ ನಮಗಂತೂ ನೂರು ಕೋಟಿ ಅಷ್ಟು ನನಗೆ ಖುಷಿ, ಅಷ್ಟು ಖುಷಿ ಆಗ್ತದೆ ಕಣಪ್ಪ. ನೀನ್ ನೋಡ್ಬೇಕು, ನೀನ್ ನೋಡ್ಬೇಕು, ನಿನ್ ಜೊತೆ ನಾನು ಮಾತಾಡ್ಬೇಕು, ಅನುಭವದ ಮಾತು ನಿನ್ನ ಕೇಳಬೇಕು ಅನಿಸ್ತದೆ ನನ್ನ ಜೀವನ. ಅಷ್ಟು ನನಗೆ ಇವತ್ತು ನಾನು ಇಲ್ಲಿ ಬಂದಕ್ಕೆ ಅಷ್ಟು ನನ್ ತೃಪ್ತಿ, ಕೋಟಿ ಕೋಟಿ ತೃಪ್ತಿ ಆದಾಗಾಯ್ತು ನಾನು ನಿನ್ನ ನೋಡೋದಕ್ಕೆ, ಇವ್ರನ್ನೆಲ್ಲ ನೋಡೋದಕ್ಕೆ. ಆ ಇಲ್ಲ ನಿಜವಾಗ್ಲೂ
ಜೂನಿ ಸಣ್ಣ ಎದುರು.
ನನಗೇನ್ ಗೊತ್ತಾ, ನಿನ್ನೊಬ್ರಿಗೆ ತೊಂದರೆ ಕೊಡೋದು ಬೇಡ. ನನಗ್ ತೊಂದರೆ ಆದ್ರೂ ಚಿಂತೆ ಇಲ್ಲ, ನಾ ತೊಂದರೆ ಕೊಡಲ್ಲ. ನನಗ್ ತೊಂದರೆ ಆಗ್ಲಿ, ನನಗ್ ತೊಂದರೆ ಕ್ಲೀ ಕ್ಲಿಯರ್ ಮಾಡಕ್ಕೆ ಭಗವಂತ ಅದಾನೆ. ಇವ್ರು ಯಾರು ಅಲ್ಲ, ನರ ಮನುಷ್ಯ ಇಬ್ರು. ನಾವೆಲ್ಲ ಯಾರು ನಾವು?
ನಮ್ಮ ಈ ಇಲ್ಲಿದೆಯಲ್ಲ ಈ ಹೃದಯ, ಇದು ಕ್ಲೀನ್ ಆಗಿದ್ದಕ್ಕೇ ನಾವು ಈ ಮಟ್ಟಕ್ಕೆ ಬರೋದು. ಈ ಕ್ಲೀನ್ ಇಲ್ಲ ಅಂದ್ರೆ ಯಾರು ಬರಲ್ಲ.
ನಿಜ, ಅದೆಲ್ಲ ದೇವ್ರ ಆಶೀರ್ವಾದ ಇರಬೇಕು.
ಇಷ್ಟೇ ದೇವ್ರ ಆಶೀರ್ವಾದ. ನೀನ್ ಅದೇ ನಾನು ಅನ್ನೋದು ಯಾವಾಗ್ಲೂ, ದೇವ್ರೇ ಕಣಪ್ಪ, ದೇವ್ರೇ ದೇವ್ರು, ದೇವ್ರು ದೇವ್ರು. ನಾ ಯಾವತ್ತೂ ನಿಮ್ಮವರು ಯಾವಾಗ್ಲೂ ಬರ್ತಾ ಇರ್ತೀನಿ, ನೋಡ್ತಾ ಇರ್ತೀನಿ.
Thank you, thank you, thank you,
ಇದು ನಿಂದು ನಿನಾವು ಕೋಟಿ ಲೆಕ್ಕಕ್ಕೆ ಬೆಳೀಲಿ.
thank you, thank you, thank you, thank you.
ಸಂತೋಷ, ಬಹಳ ಸಂತೋಷ.
ಒಳ್ಳೇದಾಗಲಿ.
ಹ್ಮ್ ಬರ್ಲೇನಪ್ಪ ಕಣಪ್ಪ, ಬರ್ತೀನಿ.
thank
Thank you.
ಗಜ ಭೀಮಾ, ನೀನ್ ಗಜ ಭೀಮನಾಗೆ ಇರೋ ನೀನು. ಓಕೆ, ಆಯ್ತು ಆಯ್ತು ಆಯ್ತು, ಓಕೆ.
ಸರಿ ಸರ್, ಆಯ್ತು.
ಎಲ್ಲಿ ಇದು? ಮಾಗಡಿ ಒಂದ್ ಕಡೆಯಿಂದ ಬಂದ್ರ ಹತ್ರನಾ, ನೆಲಮಂಗಲ ಕಡೆಯಿಂದ ಬಂದ್ರ
ನೆಲಮಂಗಲದಿಂದನೇ ಹತ್ರ. ನೀವು ಎಲ್ಲಿ ಹೋಗ್ಬೇಕೀಗ?
ಇದು ಹತ್ರನಾ? ನಾವು ಕೊಡಿಗೆಹಳ್ಳಿ, ಗುರುಗುಂಟೆಪಾಳ್ಯ, Goraguntepalya ಹೋಗ್ಬೇಕಂದ್ರೆ.
ಹಾ, ಹಂಗೆ ಹೋಗ್ಬೇಕು. ಇಲ್ಲಿ main road left, main road left ಎತ್ಕೊಳ್ಳಿ, ನೆಲಮಂಗಲ.
ಹಾ ಹಾ ಹ್ಮ್ ಸರಿ ಸರಿ ಆಯ್ತು.
ಗಜ ಕೇಸರಿ.